ಹಲೋ,
Aira, ಹೇಗಿದೆಯಾ? ನಾನಿನ್ ಕೊನೆ ಸಲ ಒಂದ್ಸತಿ ನೋಡ್ಬೋದಾ? ನಾನಿನ್ ನೋಡ್ಲೇಬೇಕು, ಪ್ಲೀಸ್. ಒಂದ್ಸಾರಿ ಬೆಂಗಳೂರಿಗೆ ಬರ್ತೀಯಾ?
ಅವ್ರಿಷ್ಟೆಲ್ಲ ಹೇಳಿದ್ಮೇಲೆ ನಂಗಂತೂ ಇರೋಕ್ಕಾಗಲೇ ಇಲ್ಲ. ನಾನು ಆ ಕೂಡಲೇ ಬೆಂಗಳೂರಿಗೆ ಟಿಕೆಟ್ ಮಾಡಿ ನನ್ನ ಮಗಳನ್ನ ಕರ್ಕೊಂಡು ಹೊರಟ್ಬಿಟ್ಟೆ. ಬೆಂಗಳೂರು ಏರ್ಪೋರ್ಟಲ್ಲಿ ಇಳಿತಾ ನಂಗೆ ಅನ್ನಿಸ್ತು, ನಾನು ಇಲ್ಲಿಗೆ ಬಂದು ತಪ್ಪು ಮಾಡಿದೆ ಅಂತ. ನನ್ನ ಮಗಳಿಗೆ ಏನಾದರೂ ಆಗ್ಬೋದು ಅಂತ ನಂಗೆ ಭಯವಾಗ್ತಾ ಇತ್ತು. ನಾನು ನನ್ನ ಜೀವನದ ನೋವುಗಳು ಯಾವುದೂ ನನ್ನ ಮಗಳಿಗೆ ಗೊತ್ತಾಗಬಾರ್ದು ಅನ್ಕೊಂಡಿದ್ದೆ. ನಾನು ನನ್ನ ಮಗಳನ್ನ ನನ್ನ ಅಸಿಸ್ಟೆಂಟ್ ಭಾವನಾ ಜೊತೆ ಹೋಟೆಲ್ ರೀಗಲ್ಗೆ ಕಳ್ಸ್ಕೊಟ್ಟು ನಾನೊಬ್ಳೇ ನನ್ನ ತಂದೆ ಮನೆ ಕಡೆ ಹೊರಟೆ. ಮನೆಯೊಳಗಡೆ ಹೋಗ್ತಾನೆ ನನಗೆ ಹಳೆ ವಿಷಯಗಳೆಲ್ಲ ನೆನಪಿಗೆ ಬಂದ್ವು. ತಂದೆಯ ಬೈಗುಳ, ತಂಗಿಯ ನಿಂದನೆಯ ಮಾತುಗಳೆಲ್ಲ ಒಮ್ಮೆಲೆ ನನಗೆ ನೆನಪಾಯ್ತು.
ಇವಳು ಮುಂದೆ ಡಬ್ಬಲ್ ಎಕ್ಸಲ್ ಹುಡ್ಗಿ ಕೂಡ ತನ್ನನ್ ತನ್ ಕರಿನ ಅನ್ಕಂತಾಳೇನೋ. <laughs>
ಇವಳನ್ ನೋಡಿ ಎಮ್ಮೆ ಕೂಡ ನಾಚ್ಕೊಳ್ಳುತ್ತೆ. ಏ, ಯಾರು ಇವಳತ್ರ ಹೋಗ್ಬೇಡಿ, ಅವಳೇನಾದ್ರೂ ನಿಮ್ ಮೇಲ್ ಬಿದ್ರೆ ಕಲ್ಲಂಗಡಿ ಆಗ್ಬಿಡ್ತೀರಾ.
ನಿನ್ನ ಅಕ್ಕ ಕಾಲೇಜಲ್ಲಿ ಒಂದು ಕಾಂಪಿಟೇಷನ್ ಗೆಲ್ಬೋದು, ಅದರಲ್ಲಿ ಅವಳನ್ನ ಸೋಲ್ಸಕ್ ಯಾರ ಕೈಯಿಂದನೂ ಆಗಲ್ಲ. ಅದು ಯಾವ ಕಾಂಪಿಟೇಷನ್ ಗೊತ್ತಾ?
ಹ್ಮ್.
ಮಿಸ್.
ನಾನು ನೋಡಿದಾಗ ನನ್ನ ತಂದೆ ಅವ್ರ ವಕೀಲರ ಜೊತೆ ಕೂತಿದ್ರು.
Aira ಇಷ್ಟೊಂದು ಸಣ್ಣಗಾಗೋಕೆ ಹೇಗೆ ಸಾಧ್ಯ?
ಅದನ್ನ ನೋಡಿದ್ದೆ ನನಗೆ ಅವ್ರು ಫೋನ್ ಮಾಡಿದ್ದೆಲ್ಲ ಬರೀ ನಾಟಕ ಅಂತ ಗೊತ್ತಾಯ್ತು. ವಕೀಲರು ಮುಂದೆ ಸುಮ್ಮನಿರೋದೇ ಬೆಟರ್ ಅನ್ನಿಸ್ತು. ನಾನು ಹೋಗ್ತಾನೆ ಅಪ್ಪ ಒಂದು ಪೇಪರ್ನ ನನ್ನ ಕೈಗಿಟ್ರು. ಅದು ಅಕ್ಷತ್ ಜೊತೆಗಿನ ನನ್ನ ಡಿವೋರ್ಸ್ ನೋಟಿಸ್ ಆಗಿತ್ತು. ನಾನು ಆ ಕೂಡಲೇ ಡಿವೋರ್ಸ್ ಪೇಪರ್ಸ್ಗೆ ಸೈನ್ ಮಾಡಿ ಟೇಬಲ್ ಮೇಲೆ ಬಿಸಾಕ್ದೆ.
Aira.
ಆದರೆ ಯಾವಾಗ ನಾನು ಆ ಇನ್ನೊಂದು ಪೇಪರ್ ನೋಡಿದ್ನೋ ನನ್ನೆದೆ ದಸಕ್ಕಂತು. ಆ ಪೇಪರ್ನಲ್ಲಿ ನಾನು ನನ್ನ ಹೆಸರಿನಲ್ಲಿರೋ ಫ್ಯಾಕ್ಟ್ರಿನ ಅಕ್ಷತ್ ಹೆಸರಿಗೆ ಮಾಡ್ತಾ ಇದ್ದೀನಿ ಅಂತ ಬರ್ದಿತ್ತು. ನಾನು ಕೋಪದಿಂದ ಕಿರಿಚ್ದೆ. ಏನಿದು, ಹುಷಾರಿಲ್ಲ ಅಂತ ನಾಟಕ ಮಾಡಿದ ಇದಕ್ಕೇನಾ? ಮತ್ತೆ ಮಗಳ ಲೈಫ್ನ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀರಾ? ನಾನು ಸಿಟ್ಟಿನಿಂದ ಪೇಪರ್ಸ್ನ ಹರಿದು ಹಾಕ್ದೆ. ನಂಗೆ ಅರ್ಥನೇ ಆಗ್ಲಿಲ್ಲ, ಯಾರಾದ್ರೂ ತಂದೆ ತನ್ನ ಮಗಳಿಗೆ ಹೀಗೆ ಮಾಡೋಕ್ ಸಾಧ್ಯನಾ? ನಾನು ಅಲ್ಲಿಂದ ಸೀದಾ ಹೋಟೆಲ್ ರೂಮ್ಗೆ ಬರೋ ಅಷ್ಟರಲ್ಲಿ ನನ್ನ ಅಸಿಸ್ಟೆಂಟ್ ಭಾವನಾಳ ಫೋನ್ ಬಂದಿತ್ತು. ನಮ್ಮ ರೂಮ್ಗೆ ಪೊಲೀಸ್ ಬಂದಿದ್ದಾರೆ ಅಂತ ಅವಳು ಹೇಳಿದ್ಲು. ನಂಗಂತೂ ಭಯನೇ ಆಯಿತು. ಯಾರಿಗಾದ್ರೂ ನಾನು ನಿಜವಾಗ್ಲೂ ಯಾವ ಕಾರಣಕ್ಕೆ ಬೆಂಗಳೂರಿಗೆ ಬಂದಿದ್ದೀನಿ ಅಂತ ಗೊತ್ತಾಯ್ತೋ ಏನೋ ಅಂತ ನನಗೆ ಭಯ ಶುರುವಾಯಿತು. ನಾನು ಭಯದಿಂದಲೇ ರೂಮ್ಗೆ ಹೋದೆ. ಅಲ್ಲಿ ನೋಡಿದ್ರೆ ನನ್ನ ಭಯ ಸರ್ಪ್ರೈಸ್ ಆಗಿ ಬದಲಾಗಿತ್ತು. ಬಂದಿದ್ದವನು ನನ್ನ ಕಾಲೇಜ್ ಫ್ರೆಂಡ್ ಪಂಕಜ್ ಆಗಿದ್ದ. ಪಂಕಜ್, ನೀನಾ?
ಹಾ Aira, ನಿನಗೆ ಗೊತ್ತಲ್ವಾ, ಸಣ್ಣ ವಯಸ್ಸಿಂದಲೂ ನನಗೆ ಪೊಲೀಸ್ ಆಗಬೇಕು ಅನ್ನೋ ಆಸೆ ಇತ್ತು.
ನೀನ್ ಪೊಲೀಸ್ ಆಗಿ? ಸರಿ ಕೂತ್ಕೋ.
ಹ್ಮ್.
ಸಿಹಿ, ಸಿಹಿ, ನಿನ್ ಗೇಮ್ ಆಡ್ತಿರೋದ್ರಿಂದ ತುಂಬಾ ಸೌಂಡ್ ಬರ್ತದೆ. ಪಕ್ಕದ ರೂಮ್ಗೆ ಹೋಗಿ ಆಟ ಆಡ್ಕೊ ಹೋಗು.
ಸಿಹಿ, ಬಾ ಹೋಗೋಣ.
ನಿಂಗೆ ಹೇಗ್ ಗೊತ್ತಾಯ್ತು ನಾನು ಬ್ಯಾಂಗ್ಳೂರ್ ವಾಪಸ್ ಬಂದಿದ್ದೀನಿ ಅಂತ?
ನಾನಿಲ್ಲಿ ಡಾಕ್ಟರ್ ಸಂಯುಕ್ತನ ಮೀಟ್ ಮಾಡೋಣ ಅಂತ ಬಂದಿದ್ದೆ.
ಸಂಯುಕ್ತ ಹೆಸರು ಕೇಳ್ತಾ ಇದ್ದ ಹಾಗೆ ನಂಗೆ ಭಯನೇ ಆಯ್ತು. ಎಲ್ಲಿ ನನ್ ಗುಟ್ಟು ಹೊರ ಬೀಳುತ್ತೋ ಅಂತ ನಾನು ಹೆದ್ರುಕೊಂಡೆ. ಅವನ ಹತ್ರ ಸತ್ಯ ಹೇಳ್ದೆ ಬೇರೆ ದಾರಿನೇ ಇರ್ಲಿಲ್ಲ. ಹೌದು, ನಾನು ಡಾಕ್ಟರ್ ಸಂಯುಕ್ತ ಅನ್ನೋ ಹೆಸರಲ್ಲೇ ಹೋಟೆಲ್ ಬುಕ್ ಮಾಡ್ಸಿದ್ದು.
ನೀನ್ ನಿಜವಾಗ್ಲೂ ನನ್ನ ಹತ್ರ ಏನಾದ್ರು ಮುಚ್ಚಿಡ್ತಿದ್ಯಾ? ನಿಜ ಹೇಳು Aira.
ಹೌದು, ನಾನು ಬ್ಯಾಂಗ್ಳೂರಿಗೆ ಬಂದಿದ್ದು ನನ್ನ ಮಗನ ಹುಡ್ಕೊಂಡೆ. ಅವ್ನು ಹುಟ್ಟಿದ ದಿನಾನೇ ಅವನ್ನ ಯಾರೋ ಆಗಂತುಕ ಎತ್ಕೊಂಡು ಹೋಗ್ಬಿಟ್ಟ. ಅಕ್ಷತ್ ಜೊತೆ ಡಿವೋರ್ಸ್ ಅಥವಾ ನನ್ನ ಹೆಸರಲ್ಲಿರೋ ಪ್ರಾಪರ್ಟಿ ಬಗ್ಗೆ ನಂಗೆ ಯಾವುದೇ ಆಸಕ್ತಿ ಇಲ್ಲ.
ಅದ್ ಸರಿ, ನೀನ್ ಅವನ್ನ ಇಷ್ಟು ವರ್ಷದ ನಂತರ ಎಲ್ಲಿ ಅಂತ ಹುಡುಕ್ತೀಯ? ಅದು ಅಲ್ಲದೆ ಅವನ್ ಕಳ್ದು ಹೋಗಿದ್ದು ಮುಂಬೈನಲ್ಲಿ, ನೀನಿಲ್ಲಿ ಹುಡುಕ್ತಿರೋದು ಬೆಂಗಳೂರಿನಲ್ಲಿ.
ಎರಡು ದಿನದ ಹಿಂದೆ ಬ್ಯಾಂಗ್ಳೂರಿಂದ ಒಬ್ಬ ನನಗೆ ಕಾಲ್ ಮಾಡಿದ್ದ. ನನ್ನ ಮಗನ ಬಗ್ಗೆ ಎಲ್ಲ ವಿಷಯನೂ ಗೊತ್ತು ಅಂತ ಅಂದ. ಮೊದ್ಲು ಅವ್ನು ಕಾಲ್ ಮಾಡಿದಾಗ ಯಾರೋ ನನ್ನ ಜೊತೆ ತಮಾಷೆ ಮಾಡ್ತಿಯಾರೆ ಅನ್ಕೊಂಡೆ. ಅದಾದ್ಮೇಲೆ ಅವ್ನು ಹೇಳಿದ ವಿಷಯ ಕೇಳಿ ಅವ್ನು ನಿಜ ಹೇಳ್ತಿದ್ದಾನೆ ಅನ್ನಿಸ್ತು.
ನೀನು ಸಂಜೆ ನನಗೆ ಹೋಟೆಲ್ ಲಾಬಿನಲ್ಲಿ ಸಿಗು. ಅಲ್ಲಿ ನಿನಗೆ ನಿನ್ನ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಹಾಗೆ ಸತ್ಯ ತಿಳ್ಕೊಳ್ಳೋದ್ರ ಬೆಲೆ ಗೊತ್ತಿದೆ ಅಲ್ವಾ ನಿಂಗೆ?
ಈ ಎಲ್ಲಾ ಪ್ರಶ್ನೆಗಳು ನಿಮ್ಗೂ ಇದೆ ಅಲ್ವಾ? ಹಾಗಾದ್ರೆ ತಡ ಯಾಕೆ? ಈಗ್ಲೇ ಡೌನ್ಲೋಡ್ ಮಾಡಿ pocket fm ಹಾಗೂ ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.